Audio Jungle.
Channarayapatna taluk ಸರ್ಕಾರಿ ನೌಕರರ ಸಂಘದ ನೂತನ ಅಧ್ಯಕ್ಷರಾಗಿ ಬಿಸಿಎಂ ಇಲಾಖೆಯ ನಿಲಯ ಪಾಲಕ ಜಗನ್ನಾಥ್ ಅಧಿಕಾರ ಸ್ವೀಕಾರ ಮಾಡಿದರು. ಪಟ್ಟಣದ ಸರ್ಕಾರಿ ನೌಕರರ ಭವನದಲ್ಲಿ ನಡೆದ ನೂತನ ಪದಾಧಿಕಾರಿಗಳ ಅಧಿಕಾರ ಸ್ವೀಕಾರ ಸಮಾರಂಭದಲ್ಲಿ ನೂತನ ಅಧ್ಯಕ್ಷರಾಗಿ ಬಿಸಿಎಂ ಇಲಾಖೆಯ ಜಗನ್ನಾಥ್, ಖಜಾಂಚಿಯಾಗಿ ಆರೋಗ್ಯ ಇಲಾಖೆಯ ವಿಬಿ ಕೃಷ್ಣೇಗೌಡ ಹಾಗೂ ರಾಜ್ಯ ಸಮಿತಿ ಸದಸ್ಯರಾಗಿ ಶಿಕ್ಷಣ ಇಲಾಖೆಯ ಎಎಸ್ ಪ್ರಮೋದ್ ಸೇರಿದಂತೆ 31 ಮಂದಿ ನಿರ್ದೇಶಕರು ನಾನಾ ಇಲಾಖೆಗಳಿಂದ ಆಯ್ಕೆಗೊಂಡ ನೂತನ ನಿರ್ದೇಶಕರಾಗಿ ಪ್ರಮಾಣ ವಚನ ಸ್ವೀಕರಿಸಿದರು. ನಿಕಟಪೂರ್ವ ಅಧ್ಯಕ್ಷರಾದ ಟಿ ಮಂಜಪ್ಪ ನೂತನ ಅಧ್ಯಕ್ಷರಿಗೆ ಅಧಿಕಾರ ಹಸ್ತಾಂತರಿಸಿದರು. ನೂತನ ಅಧ್ಯಕ್ಷ ಜಗನ್ನಾಥ ಮಾತನಾಡಿ, ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಸಂಘವನ್ನು ಇನ್ನಷ್ಟು ಬಲಿಷ್ಠಗೊಳಿಸೋಣ, ಸರ್ಕಾರಿ ನೌಕರರ ಜ್ವಲಂತ ಸಮಸ್ಯೆಗಳ ನಿವಾರಣೆಗೆ ಎಲ್ಲರೂ ಕೈಜೋಡಿಸೋಣ ಎಂದರು. ಸರ್ಕಾರಿ ನೌಕರರ ಬೇಡಿಕೆಗಳಿಗೆ ಸ್ಪಂದಿಸಿ ರಾಜ್ಯ ಮಟ್ಟದಲ್ಲಿ ಸೂಕ್ತ ಪರಿಹಾರ ಒದಗಿಸೋಣ ಎಂದರು. ಶಾಸಕ ಸಿಎನ್ ಬಾಲಕೃಷ್ಣ ಮಾತನಾಡಿ, ನೂತನ ಅಧ್ಯಕ್ಷರಾದ ಜಗನ್ನಾಥ ಹಾಗೂ ಎಲ್ಲ ಪದಾಧಿಕಾರಿಗಳಿಗೆ ತುಂಬು ಹೃದಯದ ಅಭಿನಂದನೆಗಳು. ಮುಂದಿನ ದಿನಗಳಲ್ಲಿ ಎಲ್ಲ ನೌಕರರ ಸಲಹೆ ಮಾರ್ಗದರ್ಶನ ಪಡೆದು ಸಂಘದ ಅಭಿವೃದ್ಧಿಗೆ ನೂತನ ಅಧ್ಯಕ್ಷರು ಶ್ರಮಿಸಲಿ ಎಂದು ಸಲಹೆ ನೀಡಿದರು.
ಏರುಪೇರಾದ್ರೆ ಈ ದೇಶದ ರಾಜ್ಯದ ವ್ಯವಸ್ಥೆ ವ್ಯತ್ಯಾಸಗಳಾಗಲಿಕ್ಕೆ ಅವಕಾಶಗಳು ಕೂಡ ಆಗ್ತದೆ. ಇವತ್ತು ಸರ್ಕಾರಿ ನೌಕರರಿಗೆ ಹಿತವನ್ನು ಕಾಪಾಡುವಂತ ನಿಟ್ಟಿನಲ್ಲಿ ನೌಕರರ ಸಂಘದ ಪದಾಧಿಕಾರಿಗಳು ಹೆಚ್ಚಿನ ಆದ್ಯತೆಯನ್ನು ನೀಡಬೇಕು. ಅವರ ಕಷ್ಟಗಳು ಬಂದಾಗ ಸ್ಪಂದನೆ ಇರಬೇಕು, ಅವರ ಆಗುಹೋಗುಗಳ ಬಗ್ಗೆ ಗಮನ ಇರಬೇಕು. ತಾಲೂಕಿನಲ್ಲಿ ಇವತ್ತು ಇಡೀ ರಾಜ್ಯದಲ್ಲೇ ಬಹುಶಃ ತಾಲೂಕು ಮಟ್ಟದ ಒಂದು ನೌಕರ ಸಂಘ ಸದೃಢವಾಗಿದೆ ಅಂದ್ರೆ ಅದು ಚನ್ನರಾಯಪಟ್ಟಣ ತಾಲೂಕು ನೌಕರ ಸಂಘ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕಳೆದ 15-20 ವರ್ಷಗಳಿಂದಲೂ ಕೂಡ ನಾವು ಶಾಸಕರಾಗಿ ಮೂರನೇ ಬಾರಿ, ಆದರೆ ನೌಕರ ಸಂಘದಲ್ಲಿ ಯಾವತ್ತೂ ಕೂಡ ಗೊಂದಲಗಳಿಗೆ ಅವಕಾಶ ಇಲ್ಲದ ರೀತಿ ಸಾಮಾಜಿಕ ನ್ಯಾಯದ ಅಡಿನಲ್ಲಿ ಸರ್ವರಿಗೂ ಕೂಡ ಒಂದು ಗೌರವ ತರ್ತಕ್ಕಂಥ ರೀತಿಯಲ್ಲಿ ಅವಕಾಶಗಳನ್ನ ನಿಮ್ಮೆಲ್ಲರ ಒಂದು ಸಲಹೆಗಳ ಮೇಲೆ ಮಾಡ್ಕೊಂಡು ಕೂಡ ಬಂದಿದೆ. ಈ ಸಂದರ್ಭದಲ್ಲಿ ನಾನು ಮಳಲಿಗೌಡರನ್ನ ನಾನು ವಿಶೇಷವಾಗಿ ನಾನು ನೆನಪಿಸ್ಕೊತೀನಿ ಈ ಒಂದು ಸ್ಥಳದಲ್ಲಿ. ಬಹುಶಃ ನಮ್ಮ ಜೆ.ಬಿ. ನಾಗರಾಜ್ ಅವರು ದೈಹಿಕವಾಗಿದ್ದಾರೆ, ಅವರು ಜೋಡೆತ್ತುವಂತ ಕೆಲಸ ಮಾಡಿದವರು. ಮಳಲಿಗೌಡರು ಈ ಒಂದು ನೌಕರ ಭವನ ಆಗ್ಬೇಕಾದ್ರೆ ಅವರ ಮುತುವರ್ಜಿ, ಅವರ ಸಹಕಾರವನ್ನ ಕ್ಷೇತ್ರದ ಶಾಸಕನಾಗಿ ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಲಿಕ್ಕೆ ಬಯಸ್ತೇನೆ.
ಈ ಸಂದರ್ಭದಲ್ಲಿ ಶಾಸಕರಾದ ಸಿಎನ್ ಬಾಲಕೃಷ್ಣ, ರಾಜ್ಯ ಸಹಕಾರ ಮಟ್ಟದ ಮಂಡಳಿಯ ನಿರ್ದೇಶಕರಾದ ಸಿಎನ್ ಪುಟ್ಟಸ್ವಾಮಿಗೌಡ, ನೌಕರರ ಸಂಘದ ಮಾಜಿ ಅಧ್ಯಕ್ಷರಾದ ಟಿ ಮಂಜಪ್ಪ, ಮುರಾರ್ಜಿ ಮಂಜಣ್ಣ, ಲಕ್ಷ್ಮೀನಾರಾಯಣ್, ಪುರಸಭಾ ಅಧ್ಯಕ್ಷರಾದ ಬನಶಂಕರಿ ರಘು, ಉಪಾಧ್ಯಕ್ಷರಾದ ರಾಣಿಕೃಷ್ಣ, ಜೆಡಿಎಸ್ ಮುಖಂಡರಾದ ಪರಮದೇವರಾಜೇಗೌಡ, ಕಬಾಳ್ ರಮೇಶ್, ಎಸ್ಪಿ ಜಗದೀಶ್, ನವಿಲೆ ಹೊಸೂರು ಚಂದ್ರಪ್ಪ, ಒಡ್ಡರಹಳ್ಳಿ ರಾಜಣ್ಣ, ಉತ್ತೇನಹಳ್ಳಿ ಮಂಜಣ್ಣ ಸೇರಿದಂತೆ ಇತರರು ಹಾಜರಿದ್ದರು. ಮಂಜುನಾಥ್ ಐಕೆ, TV 46 Malenadu News, Channarayapatna.